ಎಲ್ರಿಗೂ ಒಂದು ಆಸೆ ಇದ್ದೇ ಇರುತ್ತೆ, ನಮ್ಮ ಕೂದಲು ಕೂಡ ಉದ್ದ ಆಗಬೇಕು, ದಪ್ಪ ಆಗಬೇಕು, ಕಪ್ಪಾಗಬೇಕು, ತುಂಬ ಸಾಫ್ಟ್ ಆಗಬೇಕು, ಹೊಳೆಯುವಂತೆ ಆಗಬೇಕು ಅಂಥೇಳಿ. ಖಂಡಿತವಾಗ್ಲೂ ನಿಮ್ಗೆ ಯಾರು ಹೇಳಿದ್ದು ಕೂದಲು ಉದ್ದ ಆಗಲ್ಲ, ದಟ್ಟ ಆಗಲ್ಲ, ಕಪ್ಪಾಗಲ್ಲ, ಉದ್ದವಾಗಿ ಬೆಳೆಯಲ್ಲ ಅಂತೇಳಿ? ಬನ್ನಿ ಹಾಗಾದರೆ ನೋಡೋಣ. ಇವತ್ತಿನ ಈ ಒಂದು ಮನೆ ಮದ್ದನ್ನು ಅಪ್ಲೈ ಮಾಡಲಿಕ್ಕೆ ಶುರು ಮಾಡೋಣ. ಒಂದು ಅಥವಾ ಎರಡು ವಾಶಲ್ಲಿ ನಿಮಗೆ ಆ ಒಂದು ಅದ್ಭುತವಾದಂಥ ರಿಸಲ್ಟು ಸಿಗುತ್ತೆ. ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ನಿಮಗೇನೆ ಗೊತ್ತಾಗಲಿಕ್ಕೆ ಶುರುವಾಗುತ್ತೆ. ಕೂದಲು ಅಷ್ಟು ಫಾಸ್ಟಾಗಿ, ದಟ್ಟವಾಗಿ, ಉದ್ದವಾಗಿ, ಕಪ್ಪಾಗಿ, ಸೊಂಪಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಒಂದೇ ವಾಶಲ್ಲಿ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಒಂದೇ ವಾಶಲ್ಲಿ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟನ್ನು ಇದು ನೀಡುವಂಥ ಒಂದು ಅದ್ಭುತವಾದಂಥ ಚಮತ್ಕಾರಿಯಾಗಿರುವಂಥ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದನ್ನು ಅಪ್ಲೈ ಮಾಡಿ ನೀವೇ ಕಮೆಂಟ್ ಮಾಡಲಿಕ್ಕೆ ಶುರು ಮಾಡ್ತೀರಾ, ಇದು ಖಂಡಿತವಾಗ್ಲೂ ವರ್ಕ್ ಆಗಿದೆ ಅಂತೇಳಿ. ತುಂಬ ಎಫೆಕ್ಟಿವ್ ಆಗಿರುವಂಥ ಮನೆಮದ್ದು. ಇನ್ನು ಯಾರಿಗೆ ಹೇರ್ ಆಯಿಲ್ ಇಷ್ಟ ಇರೋಲ್ಲ ಅಂಥವ್ರಿಗೆ ಖಂಡಿತವಾಗ್ಲೂ ಇದು ತುಂಬಾ ಇಷ್ಟ ಆಗುವಂಥ ಒಂದು ಸೂಪರ್ ಆಗಿರುವಂಥ ಹೋಮ್ remedy. ನೋಡಿ, ಮೊದಲನೇದಾಗಿ ನಾವಿಲ್ಲಿ ಮೆಂತ್ಯ ಕಾಳನ್ನು ತೊಗೋಬೇಕು. ಹೌದು, ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳನ್ನು ನೀವು ಒಂದು ನಾಲ್ಕು ಗಂಟೆಗಳ ಕಾಲನಾದರೂ ನೆನೆಸಿಟ್ಕೋಬೇಕು, ಅಥವಾ ಹಿಂದಿನ ದಿನ ರಾತ್ರಿ ನೆನೆಸ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ನೆಂತ್ಕೊಳ್ಳುತ್ತೆ ಈ ಒಂದು ಮೆಂತ್ಯಕಾಳು. ಇದು ಹೇರ್ ಗ್ರೋತನ್ನು ತುಂಬ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ತುಂಬ ಚೆನ್ನಾಗಿ ಹೆಚ್ಚಿಸುತ್ತೆ. ಇದರಿಂದ ಉದ್ರೋದು ಕಡಿಮೆಯಾಗಿ ಗ್ರೋತ್ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಈ ಒಂದು ಮೆಂತ್ಯನಲ್ಲಿ ತುಂಬ ಹೇರಳವಾಗಿ ಐರನ್ ಅಂಶ ಇರುತ್ತೆ, ಜೊತೆಗೆ ಪ್ರೋಟೀನ್ ತುಂಬ ಹೇರಳವಾಗಿರೋದ್ರಿಂದ ಗ್ರೋತ್ ತುಂಬ ಫಾಸ್ಟಾಗಿ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯನ ರಾತ್ರಿ ಪೂರ ನೆನೆಸಿಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ನೆಂತಿದೆ. ಆ ಒಂದು ನೀರಿನ ಬಣ್ಣವನ್ನು ನೋಡ್ಬೋದು, ತುಂಬ ಒಂದು ಒಳ್ಳೆಯ ಕಲರನ್ನು ಈ ಒಂದು ಮೆಂತ್ಯಕಾಳು ಬಿಟ್ಕೊಂಡಿದೆ. ನೆನೆಸಿರೋವಂಥ ಮೆಂತ್ಯನ ನಾನಿಲ್ಲಿ ತೊಗೊಂಡಿದ್ದೀನಿ. ನಂತರ ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಅದು ಕಾಳು ಮೆಣಸು. ಒಂದು ಎಂಟರಿಂದ ಹತ್ತು ಕಾಳು ಮೆಣಸನ್ನು ತೊಗೊಳ್ಳಿ. ಇದು ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ತುಂಬ ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ಉದ್ರೋದು ಕಡಿಮೆ ಆಗಿ ಗ್ರೋತ್ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಏನು ಇನ್ಫೆಕ್ಷನ್ ಥರ ಆಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹೊಟ್ಟಿನ ಸಮಸ್ಯೆಯ ನಿವಾರಣೆಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಕಜ್ಜಿಗಳಾಗ್ತಾ ಇರುತ್ತೆ, ಗಾಯಗಳಾಗ್ತಾ ಇರುತ್ತೆ, ತುರ್ಕೆಗಳಾಗ್ತಾ ಇರುತ್ತೆ, ಅದರ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ಸು, ಮಿನರಲ್ಸು, ಪ್ರೋಟೀನು ತುಂಬ ಹೇರಳವಾಗಿರುತ್ತೆ. ಗ್ರೋತ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತೆ. ಆ್ಯಂಟಿ ಫಂಗಲ್ ಎಫೆಕ್ಟ್ಸು ಇದರಲ್ಲಿ ಇರೋದ್ರಿಂದ ಇದು ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಲಿಕ್ಕೆ ಬಿಡೋದಿಲ್ಲ. ನಂತರ ನಾನಿಲ್ಲಿ ಒಂದು ಅಲೋವೆರಾ ಲೀವ್ಸನ್ನು ತೊಗೋತಾ ಇದ್ದೀನಿ. ಈ ರೀತಿ ಫ್ರೆಶ್ ಆಗಿರೋದಿತ್ತು ಅಂದರೆ ತೊಗೊಳ್ಳಿ, ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಕೂಡ, ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಫ್ರೆಶ್ ಆಗಿರುವಂಥ ಅಲೋವೆರಾ ಲೀವ್ಸನ್ನು ತೊಗೊಂಡಿದ್ದೀನಿ. ಸೈಡಲ್ಲಿ ಇರುವಂಥ ಮುಳ್ಳಿನ ಭಾಗವನ್ನು ತೆಗೆದ್ಬಿಟ್ಟು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ತೊಗೋತಾ ಇದ್ದೀನಿ. ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ನಂತರನೇ ತೊಗೊಳ್ಳಿ. ಕೂದಲು ತುಂಬ ಒರಟಾಗಿದೆ, ಡ್ರೈ ಆಗಿದೆ, ನಿರ್ಜೀವ ರೀತಿಯಾಗಿದೆ ಕೂದಲು, ಬೆಳವಣಿಗೆ ಇಲ್ಲ, ಉದುರಲಿಕ್ಕೆ ಶುರುವಾಗಿದೆ, ಕಟ್ಟಾಗ್ತಾ ಇದೆ, ಮಧ್ಯದಲ್ಲೇ ಹಾಗೆಯೇ ಕಟ್ಟಾಗಿ ಉದುರಲಿಕ್ಕೆ ಶುರುವಾಗಿದೆ, ಸೀಳು ಕೂದಲಿನ ಸಮಸ್ಯೆ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ರೆಗ್ಯುಲರಾಗಿ ನೀವು ಅಲೋವೆರಾವನ್ನು ಹಚ್ಚುತ್ತಾ ಬನ್ನಿ. ಅಟ್ಲೀಸ್ಟ್ ವಾರಕ್ಕೊಮ್ಮೆನಾದರೂ ಹಚ್ಚುತ್ತಾ ಬನ್ನಿ. ಆ ಒಂದು ಕೂದಲಿನಲ್ಲಿ ಬದಲಾವಣೆಯನ್ನು ನೀವೇ ಗಮನಿಸ್ತೀರಾ ಅಂತಲೇ ಹೇಳ್ಬೋದು. ಅಷ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಮೆಂತ್ಯಕಾಳನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೀರಿನ ಸಮೇತವಾಗೂ ಕೂಡ ಸೇರಿಸ್ಕೋಬೋದು, ಅಥವಾ ಈ ರೀತಿ ನೆನೆಸಿಟ್ಟಿರುವಂಥ ಮೆಂತ್ಯಕಾಳಿನ ನೀರೇನಿರುತ್ತೆ ಇದನ್ನು ನೀವು ಹಾಗೆ ನಿಮ್ಮ ಸ್ಕ್ಯಾಲ್ಫಿಗೆ ನೀಟಾಗಿ ಸ್ಪ್ರೇ ಮಾಡ್ತಾ ಬರೋದ್ರಿಂದನೂ ಕೂಡ ಹೇರ್ ಗ್ರೋತ್ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಮೆಂತ್ಯ ನೀರೇನಿತ್ತು ಅದನ್ನು ತೆಗೆದಿಟ್ಕೊಂಡು ಉಳಿದಿರುವಂಥ ಅಲೋವೆರಾ ಮತ್ತು ಕಾಳು ಮೆಣಸಿನ ಕಾಳೇನಿತ್ತು ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಇದನ್ನು ರುಬ್ಕೋತಾ ಇದ್ದೀನಿ. ಅಂದರೆ ಅಲೋವೆರಾದಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಜೊತೆಗೆ ಮೆಂತ್ಯಕಾಳು ನೆನೆಸಿಟ್ಟಿರುವಂಥ ನೀರನ್ನು ಕೂಡ ಸೇರಿಸ್ಕೊಂಡಿರೋದ್ರಿಂದ ಇದನ್ನು ನೋಡಿ ನಾನು ಈ ರೀತಿ ಸಣ್ಣಗೆ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ರುಬ್ಬಿರೋಂಥ ಮಿಶ್ರಣವನ್ನು ಒಂದು ಬೌಲಿಗೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ಇನ್ನೊಂದು ಮ್ಯಾಜಿಕ್ ಪದಾರ್ಥವನ್ನು ನಾವಿಲ್ಲಿ ಸೇರಿಸ್ಕೋಬೇಕು, ಅದುವೇ ಭೃಂಗರಾಜ ಪೌಡರು. ಹೌದು, ಭೃಂಗರಾಜ ಅನ್ನುವಂಥದ್ದೇನಿರುತ್ತೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾರಿಗೆ ತುಂಬ ಫಾಸ್ಟಾಗಿ ಹೇರ್ ಗ್ರೋತ್ ಆಗಬೇಕು, ಉದ್ರೋದನ್ನು ನಿಲ್ಲಿಸ್ಕೋಬೇಕು, ಇನ್ನು ಯಾರಿಗೆ ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೋಬೇಕು, ಆಗೋದನ್ನು ಕಡಿಮೆ ಮಾಡ್ಕೋಬೇಕು, ಜೊತೆಗೆ ಆಗಿರುವಂಥದ್ದಕ್ಕೆ ಒಂದೊಳ್ಳೆ ಬಣ್ಣ ಬರಬೇಕು ಅಂದರೆ ಖಂಡಿತವಾಗ್ಲೂ ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಭೃಂಗರಾಜ ಪೌಡರ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಭೃಂಗರಾಜ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ನಂತರ ನಾವು ಮೊದಲೇ ಏನು ತೆಗೆದಿಟ್ಕೊಂಡಿದ್ವಲ್ಲ ಮೆಂತ್ಯ ನೆನೆಸಿರೋಂಥ ನೀರು, ಅದನ್ನು ಹಾಕ್ಕೊಂಡು ಈ ಒಂದು ಮಿಶ್ರಣವನ್ನು ಕಲಿಸ್ಕೊತಾ ಇದ್ದೀನಿ. ಅಂದರೆ ಪೌಡರ್ ಹಾಕಿರೋದ್ರಿಂದ ಮತ್ತೆ ಇದು ಗಟ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಮೆಂತ್ಯ ನೆನೆಸಿಟ್ಟಿರೋಂಥ ನೀರೇನಿತ್ತು ಅದನ್ನು ಕೊನೆಯಲ್ಲಿ ಮತ್ತೆ ನಾನು ಮಿಕ್ಸ್ ಮಾಡಲಿಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಪೌಡರನ್ನು ನಾವಿಲ್ಲಿ ಮೆಂತ್ಯ ಮಿಶ್ರಣದೊಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದಾಗಿದೆ ಈಗ. ಇನ್ನು ಈ ಒಂದು ಭೃಂಗರಾಜದಲ್ಲಿ ತುಂಬ ಹೇರಳವಾಗಿ ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ. ಇದು ನಮ್ಮ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಹೇರ್ ಗ್ರೋತ್ ಆಗಬೇಕು ಅಂದರೆ ಎಣ್ಣೆನ ಪದೇ ಪದೇ ಹಚ್ಚುತ್ತಾನೇ ಇರಬೇಕು. ಯಾರಿಗೆ ಎಣ್ಣೆ ಹಚ್ಚಲಿಕ್ಕೆ ಇಷ್ಟ ಇಲ್ಲ, ಈ ರೀತಿ ಹೇರ್ ಮಾಸ್ಕ್ಗಳಲ್ಲಿ ಖಂಡಿತವಾಗ್ಲೂ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಹರಳೆಣ್ಣೆ ಕ್ಯಾಸ್ಟರ್ ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು. ತುಂಬಾ ಒಳ್ಳೆಯದು ಇದು ಅಂತಲೇ ಹೇಳ್ಬೋದು. ಗ್ರೋತನ್ನು ತುಂಬ ಫಾಸ್ಟಾಗಿ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾರು ಹರಳೆಣ್ಣೆಯನ್ನು ವಾರಕ್ಕೆ ಒಮ್ಮೆ, ಹದಿನೈದು ದಿನಗಳಿಗೆ ಒಮ್ಮೆ ನಿಮ್ಮ ಸ್ಕ್ಯಾಲ್ಫಿಗೆ ನೀಟಾಗಿ ಅಪ್ಲೈ ಮಾಡ್ತಿರೋ ಖಂಡಿತವಾಗ್ಲೂ ಅಂಥವರ ಕೂದಲು ತುಂಬ ಫಾಸ್ಟಾಗಿ ಬೆಳೀಲಿಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿದೆ. ಜೊತೆಗೆ ಕೂದಲು ತುಂಬ ಕಪ್ಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಉದ್ರೋದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಹರಳೆಣ್ಣೆ. ನೋಡಿ, ಎಣ್ಣೆಯನ್ನು ಹಾಕಾದ್ಮೇಲೆ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಥವಾ ನೀವು ಇದರೊಟ್ಟಿಗೆ ಬಾದಾಮ್ ಆಯಿಲ್ ಕೂಡ ಸೇರಿಸ್ಕೋಬೋದು, ಅಥವಾ ಕೊಬ್ಬರಿ ಎಣ್ಣೆ ಕೂಡ, ಮೂರಲ್ಲಿ ಯಾವುದನ್ನಾದರೂ ಸೇರಿಸ್ಕೊಳ್ಳಿ. ನಾನಿಲ್ಲಿ ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆಯನ್ನು ಸೇರಿಸ್ಕೋತಾ ಇದ್ದೀನಿ.
ನೋಡಿ, ಈ ರೀತಿ ಕೂದಲಿನ ಬುಡಕ್ಕೆ ಮೊದಲು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಪ್ರತಿಯೊಂದು ರೂಟ್ಸಿಗೂ ಇದನ್ನು ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಹಚ್ಚಿ ಇದನ್ನು ತುದಿವರೆಗೂ ಹಚ್ಕೋಬೇಕು. ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಹಚ್ಬಿಟ್ಟು ಇದನ್ನು ಒಂದು ಗಂಟೆ ಅಥವಾ ಒಂದು ಎರಡು ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ಹೇರ್ ವಾಶನ್ನು ಮಾಡಿ, ತಲೆಗೆ ಎಣ್ಣೆ ಹಾಕಿದ್ದೀವಿ ಅಂದರೆ ಶಾಂಪೂ ಹಾಕ್ಕೋಬೋದು, ಅಥವಾ ಡ್ರೈ ಹೇರ್ಸಿಗೆ ಹಚ್ಚುತ್ತಾ ಇದ್ದೀವಿ ಅಂದರೆ ಹಾಗೆ ಕೂಡ ನೀವು ಹಚ್ಕೋಬೋದು. ಅಥವಾ ನಾವಿಲ್ಲಿ ಸ್ವಲ್ಪ ಎಣ್ಣೆ ಸೇರಿಸಿರೋದ್ರಿಂದ ಅಂಟಂಟಾಗುತ್ತೆ ಕೂದಲು ಅಂತ ಅಂದ್ಕೊಳ್ಳೋದಾದರೆ ನೀವು ಶಾಂಪೂ ವಾಶನ್ನು ಕೂಡ ಇಲ್ಲಿ ಮಾಡ್ಕೋಬೋದು. ಅಥವಾ ನಾವಿಲ್ಲಿ ಮೆಂತೆ ಆಲೋವೆರಾ ಹಾಕಿರೋದ್ರಿಂದ ಅದು ಕೂಡ ಒಂದು ನ್ಯಾಚುರಲ್ ಶಾಂಪೂ ರೀತಿ ಕೂಡ ಕೆಲಸ ಮಾಡುತ್ತೆ. ಹಾಗೆ ಕೂಡ ನೀವು ಹೇರ್ ವಾಶನ್ನು ಮಾಡ್ಕೋಬೋದು. ಮಾರನೇ ದಿನ ಬೇಕಿತ್ತು ಅಂದರೆ ಶಾಂಪೂ ವಾಶ್ ಮಾಡ್ಕೋಬೋದು. ನಾವಿಲ್ಲಿ ಕಾಳು ಮೆಣಸನ್ನು ಬಳಸಿ ಒಂದು ಹೇರ್ ಮಾಸ್ಕನ್ನು ಮಾಡ್ಕೊಂಡಿದ್ದೀವಿ. ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ನೀವು ಇದನ್ನು ವಾರದಲ್ಲಿ ಎರಡು ಬಾರಿನಾದರೂ ಹಚ್ಚಿ ನೋಡಿ, ಒಂದು ಮ್ಯಾಜಿಕ್ ಮಾಡುತ್ತೆ ಈ ಒಂದು ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ನಮ್ಮ ಹೇರ್ ಗ್ರೋತನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡುವಂಥ ಪದಾರ್ಥಗಳೇ ಅಂತಲೇ ಹೇಳ್ಬೋದು. ಸೂಪರ್ ಫಾಸ್ಟಾಗಿ ನಮ್ಮ ಹೇರ್ ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಯಾರಿಗೆ ತುಂಬ ಉದುರ್ತಾ ಇರುತ್ತೆ ಅದು ಕೂಡ ಎಫೆಕ್ಟಿವ್ ಆಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ಇನ್ನು ಹೊಟ್ಟಾಗ್ತಾ ಇದೆ, ತುರ್ಕೆ ಆಗ್ತಾ ಇದೆ, ಕಜ್ಜಿ ಆಗ್ತಾ ಇದೆ, ಕಡ್ತಾ ಆಗ್ತಾ ಇದೆ, ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇದೆ, ಒರಟಾಗಿದೆ, ಈ ರೀತಿ ಯಾವುದೇ ರೀತಿಯ ಕೂದಲಿನ ಸಮಸ್ಯೆಗಳಿದ್ದರೂ ಅದನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಈ ಒಂದು ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.